ಮಾಡೋದು, ಅದೇ ತರ ಡಬ್ ಇದು ಮಾಡೋದು ಇವರಿಗೆ ಅಷ್ಟು ಇರಲ್ಲ ಅನ್ಕೊಂಡ್ಬಿಟ್ಟು ನಾನು ಸಿಂಗ್ ಸೌಂಡ್ ಮಾಡಿದ್ದೆ. ಸೊ 2 ಗಂಟೆ ಆಗಿತ್ತು, ನಾವು ಊಟಕ್ಕೆ ಬ್ರೇಕ್ ಬಿಟ್ಟಿದ್ದಿಲ್ಲ. ಯಾಕಂದ್ರೆ ನಾಯಿ ಆಕ್ಟ್ ಸೀನ್ ತೆಗಿತಾ ಇದೆ. ಸಿ ಇವನಿಗೆ ವಾಶ್ರೂಮ್ ಬಂದಿದೆ, ಸರ್ ವಾಶ್ರೂಮ್ಗೆ ಹೋಗಿ ಬರ್ತೀನಿ ಅಂತ ಹೋಗಿದ್ದಾರೆ ಇವನ್ ಕರ್ಕೊಂಡು. ಅದು ಮೈಕ್ ಆನ್ ಆಗಿದೆ, ಮೈಕ್ ಇದೆ, ಇವನಿಗೆ ಗೊತ್ತಿಲ್ಲ ಮೈಕ್ ಇರುತ್ತೆ. ಯಾಕಂದ್ರೆ ಇದೆಲ್ಲ ಲೈವ್ ಸಿಂಗ್ ಸೌಂಡ್ ಹೊಸದು ಅವನಿಗೆ. ಏನಿಲ್ಲ, ಸುಮ್ನೆ ಉಚ್ಚಿ ಒಯ್ದು ಬರ್ತೀನಿ ಸರ್ ಅಂತ ಹೋದ್ರು. ನಮಗೂ ಹಸುವಾಗಿದೆ, ಅವನಿಗೆ ಫುಲ್ ಹಸುವಾಗಿದೆ. ಹೋಗಿ ಬೈಲಲ್ಲಿ ಹೋಗಿ ಉಚ್ಚೆ ಒಯ್ದು ಬರೋದ್ನಾಗ ಅವ್ನು ನಮ್ಮ ಸಿಂಗ್ ಸೌಂಡರ್ ಇಂಜಿನಿಯರ್ ಸೌಂಡ್ ಹಾಕೊಂಡು ಕೇಳ್ತಾ ಇದಾರೆ. ಇವನ್ ಏನಂತ ಮಾತಾಡಿರ್ಬೋದು ಗೊತ್ತಾ ಸರ್? ಇವನಿಗೆ ಹೇಳ್ತಾ ಇದ್ದಾನೆ, ಲೇ ಅದೇ ಯಾವನ್ಲೇ ಅವ್ನು ಡೈರೆಕ್ಟರ್ ಮಬ್ ನನ್ ಮಗ, ಲೇ 2 ಗಂಟೆ ಆಯ್ತು ಉಂಬಕ್ಕೆಲ್ಲ 12:30ಗೆ ನಮ್ಮ ಮನ್ಯಾಗ ಊಟ ಮಾಡ್ತೀನಿ, ಅವನು 2 ಗಂಟೆ ಆದ್ರೂ ಊಟ ಕರಿತೀಯಲ್ಲ ಲೇ, ಹೇಳಲೇ ನಿಮ್ಮ ಮಾವಗ ಅಂತ. ಇವನಿಗೂ ಗೊತ್ತಿಲ್ಲ. ಹೋಗ್ಲಿ ಬಿಡ್ಲಿಯಪ್ಪ, ಅವನು ಕುಡ್ದಿರೋ ನಮ್ಮ ಅಪ್ಪಗ ಬಿಡಂಗಿಲ್ಲ ಅವ, ಇನ್ ನನಗೆ ಬಿಡ್ತಾನ ಅವನು ಯಾವಾಗಾದ್ರೂ ಬಿಡ್ಲಿ, ತಲೆ ಕೆಟ್ಟೋಗೈತೆ ನನಗೆ, ಮುಗಿದ್ರು ಸಾಕಂತ ಬಂದ್ರು. ಬಂದಾದ್ಮೇಲೆ ಇಮಿಡಿಯೇಟ್ ಬ್ರೇಕ್ ಮಾಡ್ಲೇಬೇಕು, ಬೇರೆ ಚಾನ್ಸ್ ಇಲ್ಲ. ಅಂದ್ರೆ ಈ ತರ ಫನ್ನಿ ಮೂಮೆಂಟ್ಸ್ ಹೆಂಗೆ ಅಂತಂದ್ರೆ ಅದು ಮುಗ್ಧತೆ ಇರುತ್ತಲ್ಲ, ಅದು ರೆಕಾರ್ಡ್ ಆಗಿದೆ, ಅದು ಇದೆ ಕಳ್ಸಿಕೊಡ್ತೀನಿ. ಅಷ್ಟು ಚೆನ್ನಾಗಿ ಮಾತಾಡಿದ್ದಾರೆ. ಆದ್ರೆ ಬಂದಾದ್ಮೇಲೆ ಮತ್ತೆ ಕೈ ಕಟ್ಟು, ಏನಪ್ಪಾ ರೆಡಿನಾ ಅಂತ, ಹ್ಞೂ ಸರ್ ಮಾಡೋಣ ಸರ್. ಅಂದ್ರೆ ಈ ತರ ಅಂದ್ರೆ ಒಂಥರ ಮುಗ್ಧತೆ ಆ ಸಿನಿಮಾ ಥ್ರೂ ಕಾಣುತ್ತೆ ನಮ್ಗೆ. Thank you, ಬೈದದಕ್ಕೆ thank you. ಸರಿ ಸರ್, ಇನ್ನು ಸಿನಿಮಾ ಬಗ್ಗೆ ಹೇಳ್ಬೇಕಂತಂದ್ರೆ ಹೀಗೆ ನಿಮ್ಗೆ ಎಲ್ಲ ಗೊತ್ತಿದೆಲ್ಲ ಟ್ರೈಲರ್.